ನಾವು ಜಿಗಳಿ ಅಲ್ಲ,
ವಿನಾಯಕ ನಗರ್ ಕ್ಯಾಂಪು.
ವಿನಾಯಕ್ ನಗರ ಕ್ಯಾಂಪು ಜಿಗಳಿ. ಈ ಜಿಗಳಿಯಿಂದ ಮುಂದೆ ಇದು ಕ್ಯಾಂಪ್, ಇದು ಜಿಗಳಿ ಕ್ಯಾಂಪ್ ಅಂತಾನೆ ಹೇಳ್ತಾರೆ ಇದಕ್ಕೆ.
ಕ್ಯಾಂಪ್ ಜಿಗಳಿ ಕ್ಯಾಂಪ್ ಅಂದ್ಬಿಟ್ರು ನಡೀತದೆ.
ಆ ಕ್ಯಾಂಪ್ನೊಳಗಿದ್ದೀವಿ ನಾವು. ನಿಮ್ಮ ಹೆಸರು?
ಸತ್ಯನಾರಾಯಣ ವೈಫ್.
ಸತ್ಯನಾರಾಯಣ ಅವರು. ಅವ್ರ ಪ್ಲಾಟ್ನೊಳಗೆ ಇವತ್ತಿದ್ದೀವಿ. ಟೋಟಲ್ ಪ್ಲಾಟ್ ಹಾಗೆ ಇದು ಒಂದು 6 ಎಕರೆ ಪ್ಲಾಟ್. ಇದು 6 ಎಕರೆ ಪ್ಲಾಟ್ನಲ್ಲಿ ಈಗ ನಾವೇನು ನಿಂತೀವಿ, ಇದು ಉದ್ದಿನೊಳಗೆ ಉದ್ದಿದು ಅಡಿಕೆ ಒಳಗೆ ಉದ್ದು. ಈ ಉದ್ದಿಂದು ಒಂದು ಹಿಸ್ಟ್ರಿನ ಅಂದ್ರೆ ರೈತರಿಗೆ ನಾನು ಮುಂದೆ ಮತ್ತೆ ನಾನು ಮಾಹಿತಿ ಮಾಡ್ತೀನಿ. ಇಲ್ಲಿ ರೈತರ ಅದಾರ. ನೀವು ಯಾವಾಗ ಹಾಕಿರೋ ಉದ್ದಿದು?
ಇದು ಫಸ್ಟ್ಗೆಲ್ಲ ಒಂದು ಟೈಮ್ ಹಾಕಿದ್ದು ಸರ್.
ಹ್ಮ್
ಅದನ್ನ ಕಟ್ ಮಾಡಿ ರೋಟ್ರಿ ಓಡಿಸಿದ್ವಿ.
ಹ್ಮ್
ಮತ್ತೆ ಉದುರಿ ಮತ್ತೆ ಬಂದಿತ್ತು ಬೀಜ.
ಹ್ಮ್
ಅದರಿಂದ ಮತ್ತೆ ಇದು ಬೆಳೆ ಬಂತು.
ನೋಡ್ರಿ, ಇಲ್ಲಿ ಅವ್ರು ಹೇಳೋದೇನು ನೀವೆಲ್ಲರೂ ಗಮನಿಸ್ಬೇಕು. ಎಲ್ಲರೂ ಏನಂತೀರಿ, ನೀವು ಯಾವುದೇ ಕಾಳನ್ನು ಹುಟ್ಟಿಸ್ಬೇಕು ಅಂದ್ರೆ ಕಲ್ಟಿವೇಶನ್ ಮಾಡಬೇಕು, ಇಂಥವೆಲ್ಲ ಕಾನ್ಸೆಪ್ಟನ್ನು ಅಡಿಕೆ ತೋಟದೊಳಗೆ ಭಾಳ ಜನ ಇಟ್ಕೊಂಡಾರ. ಇಲ್ಲಿ ಅವರು ಅಡಿಕೆ ಅನುಕೂಲಕ್ಕಾಗಿ ಮಧ್ಯದೊಳಗೆ ಉದ್ದನ್ನು ಹಾಕಿರೋದು. ನಾವು ಈ ಹಿಂದೆಲ್ಲ ನಿಮಗೆಲ್ಲ ವಿಡಿಯೋಗಳ ಒಳಗೆ ಮಿಂಚೆಸರನ್ನ ನಾವು ಹೈಲೈಟ್ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ಇದನ್ನ ಸೆಣಬನ್ನ ಮಾಡ್ತಾರ, ಇನ್ನು ಕೆಲವರು ಜನ ಡಯಂಚ ಮಾಡ್ತಾರೆ. ಡಯಂಚ ಸೆಣಬು ಮಾಡೋದ್ರಿಂದ ನೀವು ಕಲ್ಟಿವೇಶನ್ ಮಾಡೋದ ಒಂದು ತೊಂದರೆ. ಆದ್ರೆ ಇಲ್ಲಿ ನೋಡ್ರಿ, ಇವ್ರು ಎಂಥ ಒಂದು ಕ್ಲಾಸಿಕ್ ಐಡಿಯಾ ಮಾಡ್ಯಾರ ಅಂದ್ರೆ ಉದ್ದನ್ನು ಹಾಕ್ಯಾರ. ಕೆಲವೊಂದು ಭಾಗದಲ್ಲಿ ಹಲಸಂದಿನ ಹಾಕ್ಯಾರ, ಇದರಲ್ಲಿ ಒಂದು ಸ್ವಲ್ಪ ಹಲಸಂದಿನ ಮಿಕ್ಸ್ ಐತಿ. ಆದ್ರೆ ಇದು ಉದ್ದು. ಈ ಉದ್ದನ್ನು ಅವರು ಪ್ರಥಮ ಬಾರಿಗೆ ಒಮ್ಮೆ ಹಾಕ್ಯಾರ. ಹಾಕಿದ ಮೇಲೆ ಅವರಿಗೆ ಕಾಳು ಅವರಿಗೆ ಇಳುವರಿ ಬಂದಿಲ್ಲ. ಅದಕ್ಕಾಗಿ ಅವ್ರು ಏನ್ ಮಾಡ್ಬಿಟ್ರು, ಅದನ್ನ ರೋಟ್ರಿ ಹೊಡೆದ್ರು. ಹೊಡೆದ ತಕ್ಷಣ ಎರಡನೇ ಬಾರಿ ಏನು ಉದ್ದು ಬಂದೈತಿ, ಟೋಟಲ್ ಎಷ್ಟು 14 ಕ್ವಿಂಟಲ್ ಬಂದೈತಲ್ಲ.
ಹೌದು,
14 ಕ್ವಿಂಟಲ್ ಏನು ರೇಟಿಗೆ 7,000 ರೂಪಾಯಿ ಕೊಟ್ರೆ, 14 ಕ್ವಿಂಟಲ್ ಉದ್ದು ಬಂದಿದೆ, 7,000 ರೂಪಾಯಿ ರೇಟ್ನಲ್ಲಿ ಅವರು ಅದನ್ನ ಮಾರಾಟ ಮಾಡ್ಯಾರ.
2000.
ಟೋಟಲ್ 4 ಎಕರೆಯಲ್ಲಿ, ಆದ್ರೆ ಪ್ಲಾಟ್ 6 ಎಕರೆ ಇದೆ. ಒಂದಿಷ್ಟು ಭಾಗದಲ್ಲಿ ಅವರು ಒಂದಿಷ್ಟು ಕಡೆ ಹಲಸಂದಿ ಇದೆ, ಸೌತೆ ಇದೆ.
ಅದರಲ್ಲೂ ಸ್ವಲ್ಪ ಹಾಕಿಲ್ಲ, ಹಾಕಿದ್ದಿಲ್ಲ. ಹ್ಞೂ
ಆದ್ರೆ ಇಲ್ಲಿ 4 ಎಕರೆದಲ್ಲಿ ಅವ್ರಿಗೆ 14 ಕ್ವಿಂಟಲ್ ಉದ್ದು ಬಂದಿದೆ ಅನ್ನೋದನ್ನ ನೀವು ಗಮನಿಸ್ಬೇಕೆಲ್ಲರೂ. ಆ ಉದ್ದನ್ನು ಅವ್ರು ತೆಗೆದ್ರಲ್ಲ, ಅದೇ ಬಿದ್ದು ಹುಟ್ಟಿರೋ ಉದ್ದಿದು ಮತ್ತೆ ಮೂರನೇ ಬಾರಿ.
ಹ್ಞೂ ಹೌದು.
ಇದು ಮೂರನೇ ಬಾರಿ ರೈತರು ಗಮನಿಸಬೇಕು, ಇದು ಮೂರನೇ ಬಾರಿ. ಇದರಿಂದ ಅಡಿಕೆ ಗಿಡಕ್ಕೂ ಲಾಭ ಇದೆ. ಇದು ನೈಟ್ರೋಜನ್ ಪ್ಯಾಕೇಜ್ ಅನ್ನ ಕೊಡುತ್ತೆ. ಇದೇ ರೈಸೋಬಿಯಂ ಗಂಟನ್ನ ರೆಡಿ ಮಾಡ್ಕೊಳ್ಳುತ್ತೆ. ನ್ಯಾಚುರಲ್ ಆಗಿ ಬಿದ್ದು ಹುಟ್ಟಿದೆ. ಎಲೆ ಸೈಜ್ ನೋಡ್ರಿ, ನೀವು ಹೂವನ್ನ ನೋಡ್ಬೋದು. ನಂತರ ನಾ ಇನ್ನೊಂದು 15 ದಿವಸಕ್ಕೆ ಮತ್ತೊಂದು ವಿಡಿಯೋ ಮಾಡ್ತೇನೆ. ಇದೆಲ್ಲ ಕಾಯಿ, ಇದಕ್ಕೆ ಅವರು ಕಾಯಿ ಚೆನ್ನಾಗಾಗ್ಲಿ ಅಂತೇಳಿ ಒಂದು ಲಿಕ್ವಿಡ್ ಅನ್ನು ಸ್ಪ್ರೇ ಮಾಡ್ಕೊಂಡಿದ್ದಾರೆ. ಇದಕ್ಕಾಗಿ ಏನೋ ಟಾನಿಕ್ ಅನ್ನ, ಕಾಯಿ ಚೆನ್ನಾಗಿ ಬರಲಿ ಅಂತೇಳಿ ಉದ್ದೇಶಕ್ಕೆ. ನೋಡ್ರಿ, ಎಲೆಗಳು ತೂತಿಲ್ಲ ಅಂದ್ರೆ ನೀವು ಗಮನಿಸಬೇಕು. ಈ ಮಧ್ಯದೊಳಗಿರ್ತಕ್ಕಂಥ ಬೆಳೆನ ಇದ್ರೊಳಗೆ ಅಲ್ಲೊಂದು ಇಲ್ಲೊಂದು ಕಳೆನೂ ಇದೆ, ಅಲ್ಲೊಂದು ಇಲ್ಲೊಂದು ಡೇಂಚ ಇದೆ, ಇಂಥವೆಲ್ಲ ಕಳೆ ಇದಾವೆ. ಮಧ್ಯದಲ್ಲಿ ಕಳೆ ಐತಿ. ಕಳೆ ಕಾಣ್ತಾ ಇದೇನ? ಇಲ್ಲ, ಎಲ್ಲ ಉದ್ದು ಕಾಣ್ತಾ ಇದೆ ನಿಮಗೆ. ಇದೆಲ್ಲ ಕಳೆ ಇದೆ ಮಧ್ಯದಲ್ಲಿ. ಮಧ್ಯದಲ್ಲಿ ಹುಲ್ಲು ಇದೆ ಇದ್ರೊಳಗೆ, ಹೌದಾ? ಹುಲ್ಲು ಒಳಗಡೆ ಇದೆ.
ಹುಲ್ಲಿದೆ, ಹೌದಾ? ಡಯಂಚ ಇದೆ, ಕಳೆ ಇದೆ, ಹುಲ್ಲಿದೆ.
ಎಲ್ಲ ಇದೆ.
ಆದ್ರೆ ಯಾವ್ದಾರ ಕಾಣ್ತಾ ಇದೆಯಾ ನಿಮ್ಗೆ? ಇಲ್ಲ. ಇದರಲ್ಲಿ ಪರ್ಫೆಕ್ಟ್ ಉದ್ದು ಕಾಣ್ತಾ ಇದೆ. ಈ ಉದ್ದು ಈಗ ಸದ್ಯದ್ರೊಳಗೆ ನೋಡ್ರಿ, 4 ಎಕರೆಗೆ 14 ಕ್ವಿಂಟಲ್ ಬಂದೈತಿ ಅಂದ್ರೆ ಎಕರೆ ವಾರಿ ಎಷ್ಟಾಯ್ತಿದು? 3.5 ಕ್ವಿಂಟಲ್ ಬಂದಿತ್ತು. ಈ ಸಲ ಈಗ ಏನ್ ಅನಿಸ್ತಾ ಇದೆ ನಿಮ್ಗೆ?
ಈ ಸಲ ಒಂದು ಸ್ವಲ್ಪ ಹೆಚ್ಚು ಬರ್ಬೋದು ಅನ್ಸ್ತತ್ತ
ಈ ಸಲ ಹೆಚ್ಚು ಬರ್ಬೋದು ಅಂದ್ರೆ ಒಂದ್ 5 ಕ್ವಿಂಟಲ್ ಲೆಕ್ಕ ಹಿಡಿದ್ರೆ ಒಂದ್ 20 ಕ್ವಿಂಟಲ್ ಉದ್ದಿಗಿದೇನು ಕಡಿಮೆ ಆಗಲ್ಲ.
ನಮಗೆ.
ಹಂಗಾರೆ 20 ಕ್ವಿಂಟಲ್ ಉದ್ದು ಅಂದ್ರೆ ಇವತ್ತಿನ ಮಾರ್ಕೆಟ್ ರೇಟು ಅವ್ರು ಕೊಟ್ಟಿರೋದು 7,000. 7,000 ಹಿಡಿದ್ರು ಒಂದ್ ಎಕರೆಯಲ್ಲಿ 35,000 ರೂಪಾಯಿ ಉದ್ದು ಮಧ್ಯದಲ್ಲಿ ಬಂತು ಅನ್ನೋದನ್ನ ರೈತರೆಲ್ಲರೂ ಗಮನಿಸಬೇಕು. ನೀವು ಇಂಥದ್ದೊಂದು ಕ್ರಾಪ್ ಇದ್ರೆ ನಿಮ್ಗೆ ಇದರಲ್ಲಿ ಕಲ್ಟಿವೇಶನ್ ಮಾಡಬೇಕು, ಅದ್ ಮಾಡ್ಬೇಕು ಅಂತ ಮನಸ್ಸು ಬರಲ್ಲ. 90 ದಿವಸದ ಕ್ರಾಪ್ ಇದು. ನಂತರ ಇದನ್ನ ನೀವು ಸುಮ್ಮನೆ ಕೊಯ್ಕೊಂಡು ಕಾಳನ್ನ ತೆಗೆದ್ರು ಮತ್ತೆ ಇದೇ ಬಿದ್ದು ಹುಟ್ಟುತ್ತೆ. ಇದಕ್ಕೆ ಮತ್ತೆ ಕಲ್ಟಿವೇಶನ್ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ರೈತ ಬಾಂಧವರು ಇದನ್ನ ಗಮನಿಸಬೇಕು. ಇದನ್ನ ರೈತರು ಏನು ಮಾಡ್ಕೊಂಡಾರ, ಇದು ಕೆರನ್ ಮಾರ್ಗದರ್ಶನದೊಳಗೆ ಖಾಜಾ ಹುಸೇನ್ ಅವರು ಇಲ್ಲಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಖಾಜಾ ಹುಸೇನ್ ಅವರು ಇದಕ್ಕೆ ಈಗ ಆಲ್ರೆಡಿ ಮಣ್ಣಿನ ಪರೀಕ್ಷೆಯನ್ನ ಮಾಡ್ಸ್ಯಾರ. ಇದು ಅಲ್ಕಲೈನ್ ಲ್ಯಾಂಡ್ ಆಗಿರೋದಕ್ಕೆ ಇಲ್ಲಿ ಜಿಪ್ಸಮ್ ಬಳಕೆನ ಮಾಡಲಾಗೈತಿ. ನಂತರ ಇದ್ರೊಳಗೆ ಜಿಂಕು ಫೆರಸ್ಸು ಶಾರ್ಟೇಜ್ ಇರೋದ್ರಿಂದ ಆ ಜಿಂಕ್ ಶಾರ್ಟೇಜ್ ಅನ್ನು ಇಲ್ಲಿ ಕೊಡಿಸ್ತಕ್ಕಂಥ ವ್ಯವಸ್ಥೆಗೆಲ್ಲ ಇದನ್ನ ಮಾಡಿದಾರೆ. ಈ ಪ್ಲಾಟ್ ಅನ್ನ ಹಿರಿಯರು ಹೇಳೋದೇನು ಅಂದ್ರೆ, ನಮಗೆ 5ನೇ ವರ್ಷಕ್ಕೆ ಒಳ್ಳೆ ಆದಾಯ ಬರಬೇಕಿದೆ. 2 ವರ್ಷದ ಗಿಡಗಳಲ್ಲ,
ಹ್ಞೂ, ಈಗ ಫೆಬ್ರವರಿ ಬಂದರೆ 2 ವರ್ಷ ಆಗ್ತತ್ತೆ.
ಫೆಬ್ರವರಿ ಬಂದ್ರೆ 2 ವರ್ಷ. ನನಗೆ 5ನೇ ವರ್ಷಕ್ಕೆ ಒಳ್ಳೆ ಆದಾಯ ಬರಂಗೆ ನೀವೇನೇ ಮಾರ್ಗದರ್ಶನ ಮಾಡಿದ್ರು ನಾವು ಅದನ್ನ ಚಾಚು ತಪ್ಪದೆ ಮಾಡ್ತೀವಿ ಅನ್ನೋದು ಅವ್ರ ವಾದ ಐತಿ. ಖಾಜಾ ಹುಸೇನ್ ಅವರು ಇದಕ್ಕೆ ಇಲ್ಲಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ. ನೀವು ಈ ಟೈಪ್ ಏನು ಮಧ್ಯದಲ್ಲಿ ಹಲಸಂದಿನೂ ಉದ್ದನ್ನು ಯಾರು ಈ ಕಲ್ಟಿವೇಶನ್ ಮಾಡೋಕ್ಕಾಗಲ್ಲ, ಇದು ಅಂದ್ರೆ ಅದನ್ನ ಹಾರ್ವೆಸ್ಟ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ನಾವು ಮಿಂಚ್ ಹೆಸರು ಗೈಡನ್ನು ಮಾಡಿರೋದಿದೆ. ಅಂದ್ರೆ ಈಗ ನೋಡ್ರಿ, ಇದೆಲ್ಲ ಹಿಂಗೆಲ್ಲ ಕಾಯಿ ನಿಮಗೆ ಬಂತು ಅಂದ್ರೆ ಮುಂದೆ ಅದೊಂದು ಆದಾಯನೂ ಆಗತ್ತೆ ಅಂತನೂ ನೀವೆಲ್ಲರೂ ಗಮನಿಸ್ಬೇಕು. ಇದನ್ನ ನೀವು ಆಸಕ್ತರು ಏನೈತಲ್ಲ ಇಂಥವೆಲ್ಲ ಪ್ಲಾಟ್ಗಳನ್ನು ವಿಸಿಟ್ ಮಾಡೋದು ಭಾಳ ಉತ್ತಮ ಅಂತ ನನಗನ್ನಿಸ್ತೈತಿ. ಈ ಭಾಗ ನಿಮ್ಗೆ ನಿಯರೆಸ್ಟ್ ಇರೋರು ಯಾರಾದರೂ ನೋಡೋ ಆಸಕ್ತಿ ಇರೋರು ನೀವಿಲ್ಲಿ ಈ ಸತ್ಯನಾರಾಯಣ ಅವ್ರನ್ನ ನೀವು ಭೇಟಿ ಆಗ್ತಕ್ಕಂಥದ್ದು, ನೀವು ಭೇಟಿ ಆಗ್ಬೋದು. ಅಡಿಕೆ ಗಿಡಗಳು ನೋಡ್ರಿ ಎಷ್ಟು ಚೆನ್ನಾಗಿದೆ. ಹಿಂಗಿರೋದ್ರಿಂದ ಇದರಲ್ಲಿ ರೆಡ್ ಮೈಟ್ಸ್ ಬರಲ್ಲ, ನಂತರ ತ್ರಿಪ್ಸು ಮೈಟ್ಸ್ನಿಂದ ಅವಾಯ್ಡ್ ಆಗ್ತಾವು. ಗಿಡಗಳು ಎಷ್ಟು ಚೆನ್ನಾಗಿದೆ, ಗಿಡದ ಹೆಲ್ದಿನ ನೀವು ನೋಡ್ಬೋದು. ನಂತರ ಇದಕ್ಕೀಗ ಸದ್ಯದ್ರಲ್ಲಿ ಒಂದು 20 ದಿವಸ ಮಳೆ ಆಗಿಲ್ಲ ಈಗ.
ಹೌದ್ರಿ, ಒಂದು 20 ದಿನ.
ಒಂದು 20 ದಿವಸ ಮಳೆ ಆಗಿಲ್ಲ, 20 ದಿವಸ ಮಳೆ ಆಗಿಲ್ಲ ಆದ್ರೂ ಗಿಡಗಳು ಗೆಲುವು ಇರ್ತಾವು, ನೀರಿನ ಅವಶ್ಯಕತೆ ಇಲ್ಲ. ಈಗೇನೋ ಇವತ್ತ ಒಂದಿಟ್ಟು ಡ್ರಿಪ್ ಆನ್ ಮಾಡ್ಯಾರ ಅಂತವ್ರು ಅಡಿಕೆ ಗಿಡಕ್ಕೆ, ಹಂಗೂನು ಏನು ನೀರಿನ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಭೂಮಿ ಒಳಗಡೆ ಹಸಿನೇ ಇದೆ.
ಹ್ಞೂ ಹ್ಞೂ, ಇದಕ್ಕೂ ನಡಿತತ್ರಿ, ಇದೇನು ತೊಂದರೆ ಇಲ್ಲ.
ನನ್ನ ಪ್ರಕಾರ ಇದೇನು ಭೂಮಿ ಹಸಿ ಐತಿ ನೋಡ್ರಿ, ಭೂಮಿ ಈಗೂ ಹಸಿ ಐತಿ, ಭೂಮಿ ಏನು ಹಸಿ ಇದು ಏನು ತೊಂದರೆ ಇಲ್ಲ.
ಕೆಳಗಡೆ ಸಿಗ್ತತ್ರಿ ಬೇರ್ಗೆ. ಹ್ಞೂ, ಬೇರ್ಗೆ.
ಇದು ನಾವೇನು ಜನರಿಗೆ ಇದೊಂದು ಮಾಹಿತಿ ಹೋಗ್ಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡೀವಿ. ಧನ್ಯವಾದಗಳು.